ನಮಸ್ಕಾರ, ನನ್ನ ಹೆಸರು ಮುದ್ದುರಾಜ್ ಅಂತ. ಇವಾಗ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಕನ್ನಡಕ್ಕೆ ಡಬ್ಬಿಂಗ್ ಬೇಕೋ ಬೇಡವೋ ಅಂತ ಚರ್ಚೆ ನಡೆಯುತ್ತೆ. ಬಟ್ ನಾನು ಅದನ್ನು ಮಾತಾಡೋದಕ್ಕಿಂತ ಜಾಸ್ತಿ ಡಬ್ಬಿಂಗ್ ಬಂದ್ರೆ ಏನು ಯೂಸ್ ಆಗತ್ತೆ? ಈಗ ತುಂಬಾ ಜನ ಹೇಳ್ತಾರೆ ಡಬ್ಬಿಂಗ್ ಬರಬೇಕು, ಬಂದ್ರೆ ಒಳ್ಳೇದು ಅಂತಾರೆ. ಇನ್ ಕೆಲವರು ಹೇಳ್ತಾರೆ ಡಬ್ಬಿಂಗ್ ಬಂದ್ರೆ ಸಂಸ್ಕೃತಿ ಹಾಳಾಗುತ್ತೆ, ಆ ತರ ಹೇಳ್ತಾ ಇದ್ದಾರೆ. ಬಟ್ ನಾನು ಹೇಳ್ತಾ ಇದ್ದೀನಿ, ಡಬ್ಬಿಂಗ್ ಇವತ್ತೇನಾದ್ರೂ ಕನ್ನಡಕ್ಕೆ ಬಂದ್ರೆ ನಿಜವಾಗ್ಲೂ ಕನ್ನಡ ಉಳಿಯುತ್ತೆ. ಅದಕ್ಕೆ ಎಕ್ಸಾಂಪಲ್ಸ್ ನಾನು ತುಂಬಾ ಕೊಡ್ತೀನಿ. ಏನಂದ್ರೆ, ಇವಾಗ ಬಾಹುಬಲಿನೇ ತಗೊಳ್ಳೋಣ. ಇವತ್ತು ಬಾಹುಬಲಿ ಅಂತ ಒಂದು ಸಿನಿಮಾ ತಮಿಳಲ್ಲಿ ಬಂತು, ತೆಲುಗುದಲ್ಲಿದೆ, ಹಿಂದಿಯಲ್ಲಿದೆ, ಮಲಯಾಳಮಲ್ಲಿದೆ. ಅವರೆಲ್ಲರೂ ಕೂಡ ತೆಲುಗುದಲ್ಲಿ ಬಾಹುಬಲಿ ನೋಡ್ಲಿಲ್ಲ. ಮಲಯಾಳವರು, ಕೇರಳದವರು ಮಲಯಾಳಮಲ್ಲಿ ನೋಡಿದ್ರು, ತಮಿಳವರು ತಮಿಳಲ್ಲಿ ನೋಡಿದ್ರು, ತೆಲುಗುದವರು ಕನ್ನಡದವರು ಮಾತ್ರ ತೆಲುಗುದಲ್ಲಿ ನೋಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಈ ಕರ್ಮ ನಮಗೆ. ಅದೇ ಸಿನಿಮಾ ಕನ್ನಡದಲ್ಲಿ ಬಂದಿದ್ರೆ ಇವಾಗೇನು, ಅದು ತೆಲುಗುದಲ್ಲಿ ಕೂಡ 200 ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಯ್ತು ಅಲ್ವಾ? ಸೊ ಕನ್ನಡದಲ್ಲಿ ಡಬ್ಬಿಂಗ್ ಆಗಿದ್ರೆ ಕನ್ನಡದಲ್ಲೂ ಕೂಡ 200 ಥಿಯೇಟರ್ಸ್ ಅಲ್ಲೇ ರಿಲೀಸ್ ಆಗ್ತಾ ಇತ್ತು. ಅದ್ರಲ್ಲೇನು ವ್ಯತ್ಯಾಸ ಇರ್ತಿರ್ಲಿಲ್ಲ. ಆದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಾಗ್ತಿತ್ತು ಗೊತ್ತಾ? ಕನ್ನಡದಲ್ಲಿ 200 ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಿತ್ತು. ಒರಿಜಿನಲ್ ಭಾಷೆಯಲ್ಲಿ ಬಂದಿರತಕ್ಕಂಥ ಸಿನಿಮಾ ಅಂದ್ರೆ ತೆಲುಗು ಬಾಹುಬಲಿ, ತಮಿಳ್ ಬಾಹುಬಲಿ, ಹಿಂದಿ ಬಾಹುಬಲಿ ಹೆಚ್ಚು ಅಂದ್ರೆ ಒಂದು 20 ಥಿಯೇಟರ್ಸ್ ಅಲ್ಲಿ, ಒಂದು 20 ಸ್ಕ್ರೀನ್ ಅಲ್ಲಿ ಬರ್ತಾ ಇತ್ತು. ಅವಾಗ ಯೂಸ್ ಏನಾಗ್ತಿತ್ತು? ಏನೋ ಬೆಂಗಳೂರು ಅಂತ ಸಿಟಿಯಲ್ಲಿ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ಬರ್ತಿತ್ತು, ಎಲ್ಲ ಲ್ಯಾಂಗ್ವೇಜ್ ಬಾಹುಬಲಿನ ನೋಡ್ತಾ ಇದ್ರು. ಅದು ಕೂಡ ಒಂದು 10-20 ಥಿಯೇಟರ್ ಸ್ಕ್ರೀನ್ ಮಾತ್ರ ಬಿಟ್ಕೊಡ್ತಾ ಇದ್ರು. ಬಟ್ ಮಿಕ್ಕಿರೋ ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಊರುಗಳೇನಿದೆಯಲ್ಲ, ಅಲ್ಲಿ ಬಾಹುಬಲಿಯನ್ನ ಕನ್ನಡದಲ್ಲೇ ನೋಡ್ತಾ ಇದ್ರು ಅಲ್ವಾ? ಅವಾಗ ಏನಾಗ್ತಿತ್ತು? ಕನ್ನಡದಲ್ಲೇ ಕನ್ನಡ ಸಿನಿಮಾ ನೋಡ್ತಾ ಇದ್ರು, ಕನ್ನಡ ಭಾಷೆ ಬೆಳೀತಾ ಇತ್ತು. ಯಾವ ಕರ್ಮನ್ರಿ ಇದು ನಮ್ಗೆ? ತೆಲುಗು ಭಾಷೆನ ಅರ್ಥ ಮಾಡ್ಕೊಂಡು ಕಷ್ಟಪಟ್ಟು ಅರ್ಥ ಮಾಡ್ಕೋಬೇಕು. ಬಟ್ ಒಂದ್ ತಿಳ್ಕೊಳ್ಳಿ, ಇವತ್ತೇನಾದ್ರೂ ಡಬ್ಬಿಂಗ್ ಬಂದ್ರೆ ನಮ್ಮ ಸಿನಿಮಾಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವಾಗ ನಿಮ್ ಪ್ರಕಾರ ಡಬ್ಬಿಂಗ್ ಬಂದ್ ಈಗ ತೆಲುಗು ತಮಿಳು ಸಿನಿಮಾಗಳು ಏನೋ ಒಂದು 10-20 ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಾ ಇದ್ದಿದ್ರೆ ನಿಮ್ ಮಾತು ನಾನು ಒಪ್ಕೋತಾ ಇದ್ದೆ, ಓಕೆನಾ? ಡಬ್ಬಿಂಗ್ ವಿರೋಧಿಗಳ ಮಾತನ್ನ ನಾನು ಒಪ್ಕೋತಾ ಇದ್ದೆ. ಹೌದು, ಒಂದ್ 20 ಥಿಯೇಟರ್ಸ್ ಅಲ್ಲಿ ಬರ್ತಾ ಇದೆ ತಮಿಳು ತೆಲುಗು ಸಿನಿಮಾಗಳು, ಡಬ್ಬಿಂಗ್ ಬಂದ್ಬಿಟ್ರೆ 100 ಥಿಯೇಟರ್ಸ್ ಬಂದ್ಬಿಡತ್ತಪ್ಪ, ಕನ್ನಡ ಸಿನಿಮಾಗಳಿಗೆ ಹೊಡೆತಾಗತ್ತೆ, ಕನ್ನಡ ಭಾಷೆಗೆ ಪ್ರಾಬ್ಲಮ್ ಆಗ್ಬೋದು, ಸಿನಿಮಾಗಳಿಗೆ ಕಲ್ಚರ್ ಹೋಗುತ್ತೆ, ಆತರ ಓಕೆ. ಬಟ್ ಏನು ಪ್ರಯೋಜನ? ಡಬ್ಬಿಂಗ್ ಇಲ್ದೇನೆ 200 ಥಿಯೇಟರ್ಸ್ ಅಲ್ಲಿ ಬರ್ತಾ ಇದೆಯಲ್ಲ, ನಿಮ್ಗೇನಾದ್ರೂ ಒಂದ್ ಸ್ವಲ್ಪ ಸ್ವಾಭಿಮಾನ ಅನ್ನೋದಿಲ್ವಾ? ಇದ್ದಿದ್ರೆ ನೀವು ಒಂದ್ 10 ಥಿಯೇಟರ್ಸ್ ಮಾತ್ರ ರಿಲೀಸ್ ಮಾಡಿ, ಆವಾಗ ನಾನು ಡಬ್ಬಿಂಗ್ ಬೇಡ ಅಂತ ಹೇಳ್ತೀನಿ, ಅದು ಒಪ್ಕೋತೀನಿ. ಇವತ್ತು ಒಂದು ವಿಚಾರ ಮಾಡಿ, ಸಿಂಪಲ್ ಥಿಂಗ್. ಬಾಹುಬಲಿ ಸಿನಿಮಾನ ರಾಜಮೌಳಿ ಅವರು ಇವತ್ತು ಒಂದು ವಿಚಾರ ಮಾಡಿ, ಸಿಂಪಲ್ ಥಿಂಗ್. ಬಾಹುಬಲಿ ಸಿನಿಮಾನ ರಾಜಮೌಳಿ ಅವರು ತೆಲುಗುದಲ್ಲಿ ಮತ್ತೆ ತಮಿಳಲ್ಲಿ ರೀಶೂಟ್ ಮಾಡಿದ್ದಾರೆ, ಓಕೆನಾ? ತಮಿಳವರು ಡಬ್ಬಿಂಗ್ ನೋಡ್ತಾರೆ, ಆದ್ರೂ ಕೂಡ ರೀಶೂಟ್ ಮಾಡಿದ್ದಾರೆ. ರೀಶೂಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ತಮಿಳಲ್ಲಿ ಮಾಡಿದ್ದನ್ನ ತೆಲುಗುದಲ್ಲಿ ಮಾಡಿದ್ದನ್ನ ತಮಿಳಿಗೆ ಡಬ್ ಮಾಡಬಹುದಿತ್ತು, ಬಟ್ ಅವ್ರು ಮಾಡ್ಲಿಲ್ಲ, ರೀಶೂಟ್ ಮಾಡಿದ್ರು. ಕನ್ನಡಕ್ಕೆ ಡಬ್ಬಿಂಗ್ ಇಲ್ಲ ಅಂತ ಗೊತ್ತಿದೆ, ಸೊ ಅವ್ರು ಕನ್ನಡದ ಬಗ್ಗೆ ತಲೆ ಕೆಡ್ಸ್ಕೋಬೋದಿತ್ತು. ತೆಲುಗು ಮತ್ತೆ ಕನ್ನಡದಲ್ಲಿ ರೀಶೂಟ್ ಮಾಡೋಣ, ತಮಿಳಲ್ಲಿ ಓಕೆ ನಡೆಯುತ್ತೆ, ಅವ್ರು ಡಬ್ಬಿಂಗ್ ನೋಡ್ತಾರೆ ಅಂತ ಅವ್ರು ವಿಚಾರ ಮಾಡ್ಬೋದಿತ್ತು. ಅವ್ರು ಮಾಡ್ಲಿಲ್ಲ. ಯಾಕೆ ಹೇಳಿ? ಈ ಕನ್ನಡದ ಗುಗ್ಗುಗಳು ಅವ್ರು ತೆಲುಗು ಸಿನಿಮಾನೇ ನೋಡ್ತಾರೆ, ಮತ್ತೆ ಇನ್ನೇನ್ ಪ್ರಯೋಜನ? ಯಾಕೆ ಸುಮ್ಮನೆ ಕಷ್ಟಪಟ್ಟು ರೀಶೂಟ್ ಮಾಡೋಣ ಕನ್ನಡದಲ್ಲಿ? ಅವ್ರು ನೋಡೋದೇ ನಮ್ಮ ಸಿನಿಮಾಗಳನ್ನ. 200-300 ಥಿಯೇಟರ್ಸ್ ಅಲ್ಲಿ ಹೋಗಿ ಮುಗಿ ಬಿದ್ದು ನೋಡ್ತಾರೆ. ಇಲ್ಲಿರೋ ತೆಲುಗುದವ್ರಿಗಿಂತ ಜಾಸ್ತಿ ಫಸ್ಟ್ ಹೋಗಿ ಟಿಕೆಟ್ ತಗೊಳ್ಳೋರೆ ಕನ್ನಡದವರು. ಸೊ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೋಬೇಕಂತ ರಾಜಮೌಳಿ ಅವರು ತಲೆ ಕೆಡ್ಸ್ಕೊಳ್ಳಿಲ್ಲ. ನಿಜವಾಗ್ಲೂ ಅವರೊಂದು ಕನ್ನಡದ ಮೇಲೆ ಅಭಿಮಾನ ಇದ್ದಿದ್ರೆ, ನಮ್ಮ ಸ್ಟೇಟ್ ಬಗ್ಗೆ, ನಮ್ಮ ಜನಗಳ ಬಗ್ಗೆ ಅವರಿಗೊಂದು ಪ್ರೀತಿ ವಿಶ್ವಾಸ ಇದ್ದಿದ್ರೆ ಅವರು ಕನ್ನಡದಲ್ಲಿ ಮತ್ತೆ ತೆಲುಗುದಲ್ಲಿ ರೀಶೂಟ್ ಮಾಡಿ ತೆಗಿತಾ ಇದ್ರು ಬಾಹುಬಲಿನ. ಅವ್ರು ಅದಕ್ಕೆ ಮಾಡಕ್ ಹೋಗಲ್ಲ. ತೆಲುಗುದವ್ರು ಅದನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅವ್ರಿಗೆ ಗೊತ್ತಾಗಿದೆ ಇವತ್ತು ಹಳ್ಳಿ ಹಳ್ಳಿ ಚಿಕ್ಕ ಚಿಕ್ಕ ತಾಲೂಕುಗಳಲ್ಲಿರೋ ಥಿಯೇಟರ್ಸ್ ಅಲ್ಲಿ ಕೂಡ ತೆಲುಗು ಸಿನಿಮಾನೇ ನೋಡ್ತೇವೆ ಅಂತ. ಏನಾಗಿದೆ ಗೊತ್ತಾ? ಒಂದು ಕನ್ನಡ ರಕ್ಷಣಾ ವೇದಿಕೆ ಇರ್ಬೋದು, ಅಥವಾ ಸಾರಾ ಗೋವಿಂದ್ ಅವರು ಇರ್ಬೋದು, ಅಥವಾ ವಾಟಾಳ್ ನಾಗರಾಜ್ ಸರ್ ಅವ್ರಿಗಿರ್ಬೋದು, ನಾನು ಒಂದು ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಅವರು ಅಂತಲ್ಲ, ಈ ಡಬ್ಬಿಂಗ್ ಯಾರು ಬೇಡ ಅಂತ ಹೇಳ್ತಾ ಇದಾರಲ್ವಾ, ಅವರಿಗೆಲ್ಲರಿಗೂ ನಾನು ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಇವತ್ತು ಅವರಿಂದ ನನಗೆ ತೆಲುಗು ಕಲಿಯೋಕೆ ಅವಕಾಶ ಆಯ್ತು. ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಜನ ಇವತ್ತು ತೆಲುಗು ಸಿನಿಮಾಗಳನ್ನ ನೋಡ್ತಾ ಇದ್ರೆ, ತೆಲುಗು ಸಿನಿಮಾಗಳನ್ನ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಸ್ಟೇಜಿಗೆ ಬಂದ್ಬಿಟ್ಟಿದ್ದಾರೆ. ಇವಾಗ ತಮಿಳು ಕೂಡ ನನಗೆ ಅರ್ಥ ಆಗ್ತಿದೆ, ತೆಲುಗು ಮಾತಾಡ್ತೀನಿ. ಇದೆಲ್ಲ ಕ್ರೆಡಿಟ್ ನಮ್ಮ ಯಾರು ಡಬ್ಬಿಂಗ್ ಬೇಡ ಅಂತ ಹೇಳ್ತಾ ಇದಾರಲ್ವಾ, ಅವ್ರಿಗೆ ಹೋಗ್ಬೇಕು. ತುಂಬಾ ಧನ್ಯವಾದಗಳು. ಇದೇ ತರ ನೀವು ಡಬ್ಬಿಂಗ್ ಬೇಡ ಅಂತ ಹೇಳಿ ಇನ್ನೂ ಒಳ್ಳೊಳ್ಳೆ, ಒಳ್ಳೇದೋ ಕೆಟ್ಟದೋ ಒರಿಜಿನಲ್ ಸಿನಿಮಾಗಳು ಕರ್ನಾಟಕದಲ್ಲಿ ರಿಲೀಸ್ ಆಗಲಿ, ಓಕೆನಾ? ಎಲ್ಲರೂ ಕೂಡ ಸಿನಿಮಾಗಳನ್ನ ಅವ್ರ ಭಾಷೆಯಲ್ಲೇ ಹೋಗಿ ಅವ್ರ ಭಾಷೆ ಸಿನಿಮಾಗಳನ್ನೇ ನಾವು ಅರ್ಥ ಮಾಡ್ಕೊಂಡು, ಅರ್ಥ ಆಗದೇ ಇದ್ರು ನೋಡ್ತಾರೆ. ಇವತ್ತು ಸಿರ್ಸಿ ಅಂತ ಒಂದು ನಗರ ಚಿಕ್ಕದು, ಅದು ಮಿಡ್ಲು ಬರುತ್ತೆ. ಅಲ್ಲಿ ಕನ್ನಡ ಮತ್ತೆ ಹಿಂದಿ ಜಾಸ್ತಿ ನೋಡ್ತಾ ಇರೋದು, ಕೊಂಕಣಿ ಇದೆ ಮಾತಾಡೋರ್ ಸಂಖ್ಯೆ, ಬಟ್ ತೆಲುಗು ತಮಿಳು ಗಂಧ ಗಾಳಿ ಗೊತ್ತಿಲ್ಲ. ಇವತ್ತು ಬಾಹುಬಲಿಯಲ್ಲಿ ತೆಲುಗುದಲ್ಲಿ ರಿಲೀಸ್ ಆಯ್ತು. ಎಷ್ಟೋ ತೆಲುಗು ಸಿನಿಮಾಗಳು ಒಂದು ಥಿಯೇಟರ್ಸ್ ಅಲ್ಲಿ ಬರುತ್ತೆ, ಎಲ್ಲವೂ ಬರಲ್ಲ, ಮೇನ್ ಹೀರೋಗಳದ್ದು ಮಾತ್ರ ಬರುತ್ತೆ. ನೋಡ್ತಾ ಇದ್ದಾರೆ. ಇವತ್ತು ಕಾಲೇಜ್ ಸ್ಟೂಡೆಂಟ್ಸು ತೆಲುಗು ಸಿನಿಮಾಗಳು ಮೊಬೈಲಲ್ಲಿ ಇರುತ್ತೆ. ಅದೇ ಡಬ್ಬಿಂಗ್ ಇದ್ದಿದ್ರೆ ಇವತ್ತು ಆ ಸಿರ್ಸಿ ಅಂತ ನಗರದಲ್ಲಿ, ಒಂದು ಚಿಕ್ಕ ನಗರದಲ್ಲಿ ತಮಿಳ್ ಅಂದ್ರೆ ಹೆಂಗಿರುತ್ತೆ, ತೆಲುಗು ಅಂದ್ರೆ ಹೆಂಗಿರುತ್ತೆ ಗೊತ್ತಿರಲ್ಲ, ಬಟ್ ಹೀರೋಗಳು ಗೊತ್ತಿರ್ತಿದ್ರು, ಯಾಕಂದ್ರೆ ಕನ್ನಡದಲ್ಲಿ ನೋಡಿರ್ತಿದ್ರಲ್ವಾ ಅವರು. ಅದಕ್ಕೆ ಹೇಳೋ ಸ್ವಾಮಿ, ಡಬ್ಬಿಂಗ್ ಅನ್ನ ಬರೋಕೆ ಬಿಡಿ. ಒಂದ್ ತಿಳ್ಕೊಳ್ಳಿ, ನಾನು ಕೂಡ ಡಬ್ಬಿಂಗ್ ವಿರೋಧಿನೇ ಆಗಿದ್ದೆ, ಬಟ್ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದೆ, ಹೌದಲ್ವಾ, ಡಬ್ಬಿಂಗ್ ಬರೋದ್ರಿಂದ ನಮ್ಮ ಸ್ಟೇಟ್ ಅಲ್ಲಿ ನಮ್ಮ ಭಾಷೆ ಉಳಿಯುತ್ತೆ. ಇವತ್ತು ಮಲಯಾಳಂ ಇವಾಗ ಡಬ್ಬಿಂಗ್ ಅವರು ಅಲೋ ಮಾಡಿದ್ದಾರೆ, ಮುಂಚೆ ಡಬ್ಬಿಂಗ್ ಇರಲಿಲ್ಲ. ಸೇಮ್ ನಮ್ಮ ತರನೇ ಅವರು ಡಬ್ಬಿಂಗ್ ಬೇಡ ಅಂತ ಇದ್ರು. ಏನಾಯ್ತು ಪರಿಸ್ಥಿತಿ? ತಮಿಳು ಸಿನಿಮಾಗಳು ಡೈರೆಕ್ಟ್ ಮಲಯಾಳಂಗೆ ಕೇರಳದಲ್ಲಿ ರಿಲೀಸ್ ಆಯ್ತು. ಎಲ್ಲ ಮಲಯಾಳೀಸು ಕೂಡ ತಮಿಳು ಕಲ್ತಿದ್ದಾರೆ. ಇವಾಗ ಸ್ಟಾಪ್ ಮಾಡಿದ್ದಾರೆ, ಒರಿಜಿನಲ್ ಸಿನಿಮಾ ಬರೋದು ಬೇಡ, ಡಬ್ಬಿಂಗ್ ಬರಬೇಕು ಅಂತ. ಬಟ್ ಆಲ್ರೆಡಿ ಕಾಲ ಮಿಂಚೋಗಿದೆ. ಇವತ್ತೆ ಮಲಯಾಳಂ ಚಾನೆಲ್ಗಳಲ್ಲಿ ಕೂಡ ತಮಿಳು ಸಿನಿಮಾಗಳು ಪ್ರಸಾರ ಆಗ್ತಾ ಇದೆ ಸ್ಯಾಟರ್ಡೆ ಸಂಡೇ. ಆ ಪರಿಸ್ಥಿತಿ ನಮ್ಮಲ್ಲಿ ಇನ್ ಬರೋ ದೂರ ಇಲ್ಲ. ತೆಲುಗು ಸಿನಿಮಾಗಳಿನ್ನೇ ಬರುತ್ತೆ ಕನ್ನಡ ಟಿವಿ ಚಾನೆಲ್ಗಳಲ್ಲೂ ಕೂಡ. ಕನ್ನಡ ಸಂಸ್ಕೃತಿ ಹಾಳಾಗತ್ತೆ ಅಂದ್ರಲ್ಲ, ಹೇಗೆ ಹಾಳಾಗತ್ತೆ? ಓಕೆ, ನನ್ ಥಿಂಕಿಂಗು ಫಸ್ಟ್ ಅದೇ ಇತ್ತು, ಲಿಪ್ಸಿಂಗ್ ಸರಿ ಆಗಲ್ಲ, ಅವ್ರ ಸಂಸ್ಕೃತಿನೇ ಬೇರೆ ನಮ್ಮ ಸಂಸ್ಕೃತಿನೇ ಬೇರೆ ಅಲ್ವಾ? ಓಕೆ, ಒರಿಜಿನಲ್ ಸಿನಿಮಾಗಳನ್ನ ಇಲ್ಲಿ ತಂದು ಮೂಟೆಗಟ್ಟಲೆ ತಂದು 100-200 ಥಿಯೇಟರ್ ಹಾಕ್ತಿರಲ್ವಾ, ಹಾಕೋಕ್ ಬಿಡುಗಡೆ ಮಾಡಕ್ ನೀವು ಅವಕಾಶ ಕೊಡ್ತಿರಲ್ವಾ? ಅವಾಗ ನಾವು ಹೋಗಿ ಡೈರೆಕ್ಟ್ ಸಿನಿಮಾ ನೋಡ್ತೀವಿ, ಅವಾಗ ಕಲ್ಚರ್ ಹಾಳಾಗಲ್ವಾ? ನಮ್ ಸಿನಿಮಾ ಹೀರೋಗಳಿಗೆ ಬುದ್ಧಿ ಎಲ್ಲೋಗಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಾ ಮಾತೆತ್ತಿದ್ರೆ ಕನ್ನಡ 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 ಅಂತೀರಿ. ಇವತ್ತಿಂಥದ್ದೊಂದು ಪರಿಸ್ಥಿತಿ ಬಂದಾಗ ಯಾಕೆ ಒಗ್ಗಟ್ಟಾಗಲ್ಲ ನೀವು? ಶಿವರಾಜ್ ಕುಮಾರ್ ಸರ್ಗೆ ನಾನು ಅದನ್ನೇ ಹೇಳೋದು, ಹೌದು ಅವ್ರಿಗೆ ಕನ್ನಡದ ಮೇಲೆ ತುಂಬಾ ಅಭಿಮಾನ ಇದೆ. ಜಗ್ಗೇಶ್ ಸರ್ ಅವ್ರಿಗೆ ನಾನು ಹೇಳಲೇಬೇಕು, ಡಬ್ಬಿಂಗ್ ಬೇಡ ಡಬ್ಬಿಂಗ್ ಬೇಡ ಡಬ್ಬಿಂಗ್ ಬೇಡ ಅಂತಾರೆ. ಹೋಗಿ first day first show cinema ಅವರೇ ನೋಡ್ತಾರೆ. ಡಬ್ಬಿಂಗ್ ಬೇಡ ಅಂತೀರಲ್ಲ, ಒರಿಜಿನಲ್ ಸಿನಿಮಾ ಒಂದು 200 ಥಿಯೇಟರ್ ಯಾಕೆ ರಿಲೀಸ್ ಹಾಕ್ಬಿಡ್ತೀರಾ ಜಗ್ಗೇಶ್ ಸರ್ ಅವರೇ? ಅದನ್ನ ನೀವು ಸ್ಟ್ರೈಕ್ ಮಾಡಿ. ಡಬ್ಬಿಂಗ್ ಬಂದ್ರೆ ಬೆಂಕಿ ಹಚ್ತೀವಿ ಥಿಯೇಟರ್ಗೆ, ಅದು ನಮ್ಮ ಕಲ್ಚರ್, ಅದು ನಮ್ಮ ಸಂಸ್ಕೃತಿನ ಬೆಂಕಿ ಹಚ್ಚೋದು. ಅವರನ್ನು ಬರೋಕ್ ಬಿಟ್ಕೊಂಡವ್ರೆ ನಾವು. ಇವತ್ತು ನಮ್ಮನೆ ಕರ್ಕೊಂಡು ನಾವು ನೀರ್ ಕೊಡಬೇಕು, ಅದ್ರ ಬದಲು ವಿಷ ಕೊಡ್ಬೇಕು ಕೊಡ್ತೀವಿ ಅನ್ನೋ ತಪ್ಪು. ಆ ಕೆಲಸ ಮಾಡಬಾರ್ದು. ಬಂದ್ಬಿಟ್ಟಿದ್ದಾರೆ ಅವರು ನಮ್ಮ ಬ್ರದರ್ಸ್ ತರನೇ. ಬಟ್ ನಮ್ಮ ಭಾಷೆ ಬಗ್ಗೆ ಥಿಂಕ್ ಮಾಡಿ ಸರ್ ನೀವು. ಸಿನಿಮಾಗಳು ಅವರು ಬಿಸ್ನೆಸ್ಗೋಸ್ಕರನೇ ಮಾಡಿರ್ತಾರೆ, ನಾವು ಬಿಸ್ನೆಸ್ಗೋಸ್ಕರ ಮಾಡಿರ್ತಾರೆ. ಜಗ್ಗೇಶ್ ಸರ್ ಅವರೇ, ನೀವೇನಾದ್ರೂ ಒರಿಜಿನಲ್ ಸಿನಿಮಾಗಳನ್ನ 10-20 ಥಿಯೇಟರ್ಸ್ ಅಲ್ಲಿ ರಿಲೀಸ್ ಮಾಡಿದ್ರೆ 100% ನಿಮ್ಮ ಮಾತಿ ನಾನು ಬೆಲೆ ಕೊಡ್ತಾ ಇದ್ದೆ. ಡಬ್ಬಿಂಗ್ ಬೇಡ ಅಂತ ನಾನು ಸಪೋರ್ಟ್ ಮಾಡ್ತಾ ಇದ್ದೆ. 200 ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆಯಲ್ರಿ, ಡಬ್ಬಿಂಗ್ ಆದ್ರೂ ಕೂಡ ಅಷ್ಟೇ ಥಿಯೇಟರ್ಸ್ ಅಲ್ಲಿ ಆಗುತ್ತೆ. ಅವಾಗ ಒರಿಜಿನಲ್ ಸಿನಿಮಾ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಕೊಡ್ತೀನಿ ನಾನು, ರೋಗ್ ಅಂತ ಒಂದು ಸಿನಿಮಾ ಬಂತು, ಪೂರಿ ಜಗನ್ನಾಥ್ ಅವ್ರದ್ದು, ತಮಿಳು ಮತ್ತು ಸಾರಿ ತೆಲುಗು ಮತ್ತು ಕನ್ನಡದಲ್ಲಿ ರೀಶೂಟ್ ಆಗಿರೋದಂತ ಸಿನಿಮಾ ಅದು. ಕನ್ನಡದಲ್ಲಿ ಕೆಲವೊಂದು ಸೀನ್ ಡಬ್ಬೇ ಇದೆ, ನೀವು ನೋಡಿದಿರೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನೊಂದು ಟ್ರೇಲರ್ ನೋಡಿದಾಗಲೇ ನನಗೆ ಗೊತ್ತಾಯ್ತು. ಎರಡು ಲ್ಯಾಂಗ್ವೇಜ್ ಅಲ್ಲಿ ಎಟ್ ಎ ಟೈಮ್ ರಿಲೀಸ್ ಆಯ್ತು. ಆಂಧ್ರದಲ್ಲೂ ರಿಲೀಸ್ ಆಯ್ತು, ಕರ್ನಾಟಕದಲ್ಲೂ ರಿಲೀಸ್ ಆಯ್ತು. ಬಟ್ ಒಂದ್ ತಿಳ್ಕೊಳ್ಳಿ, ಕರ್ನಾಟಕದಲ್ಲಿ 150ರಿಂದ 200 ಥಿಯೇಟರ್ಸ್ ಅಲ್ಲಿ ಕನ್ನಡ ಸಿನಿಮಾ ರೋಗ್ ಸಿನಿಮಾ ರಿಲೀಸ್ ಆಯ್ತು. ಅದೇ ತೆಲುಗು ವರ್ಷನ್ ಒಂದು 10 ಸ್ಕ್ರೀನ್ ಅಲ್ಲಿ ಮಾತ್ರ ರಿಲೀಸ್ ಆಯ್ತು, 10 to 15 screen. ಗೊತ್ತಾಯ್ತಾ? ಅದೇ ತೆಲುಗು ರೋಗ್ ಸಿನಿಮಾ ಕನ್ನಡದಲ್ಲಿ ಇಲ್ಲ ಅಂದಿದ್ರೆ ತೆಲುಗು ರೋಗೆ 150ಯಿಂದ 200 ಥಿಯೇಟರ್ಸ್ ಅಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇತ್ತು. ಇಷ್ಟೇ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಡಬ್ಬಿಂಗ್ ಬಂದ್ರು ಇದೇ ಆಗೋದು. ಒಂದ್ 100-200 ಥಿಯೇಟರ್ಸ್, 150 ಥಿಯೇಟರ್ಸ್ ಅಂತೂ ಬಿಟ್ಕೊಡ್ಲೇಬೇಕು. ಇವಾಗ ಒರಿಜಿನಲ್ ಸಿನಿಮಾಕ್ಕೆ ಏನ್ ಥಿಯೇಟರ್ಸ್ ಬಿಟ್ಕೊಡ್ತಾ ಇದ್ರು ಅಷ್ಟೇ ಥಿಯೇಟರ್ಸ್ ಅಲ್ಲಿ ಡಬ್ಬಿಂಗ್ ಬರುತ್ತೆ.
ಆದ್ರೆ ಒರಿಜಿನಲ್ ಸಿನಿಮಾ ಬರಲ್ಲ ಅವಾಗ. ಇಲ್ಲೇನ್ ತಮಿಳು ತೆಲುಗುದವ್ರು ಏನಿದ್ದಾರೆ, ಅವ್ರ ಹೀರೋಗಳ ಸಿನಿಮಾಗಳನ್ನ ನೋಡೋಕೆ ಒಂದೊಂದು 100 ಮೀಟರ್ ಅಲ್ಲಿ ಒಂದೊಂದು ಥಿಯೇಟರ್ ಸಿಗ್ತಾ ಇದೆ ಇವಾಗ ಅವರಿಗೆ. ಬಟ್ ಡಬ್ಬಿಂಗ್ ಬಂದ್ರೆ ಹಾಗಾಗಲ್ಲ. ಏನೋ ಮಲ್ಟಿಪ್ಲೆಕ್ಸ್ ಹೋಗ್ಬೇಕು ಅಲ್ವಾ, ಮೇನ್ ಥಿಯೇಟರ್ಸ್ ಎಲ್ಲೋ ಒಂದು 5-6 ಕಿಲೋಮೀಟರ್ ದೂರ ಹೋಗಿ ಅವ್ರು ನೋಡ್ಬೇಕಾಗತ್ತೆ. ಅಷ್ಟು ದೂರ ಹೋಗಿ ನೋಡಕ್ ಆಗ್ಲಿಲ್ಲ ಅಂದ್ರೆ ಅವ್ರು ಕನ್ನಡ ಸಿನಿಮಾ ಡಬ್ಬಿಂಗ್ ಆಗಿರೋದನ್ನ ಕನ್ನಡ ಸಿನಿಮಾ ನೋಡ್ತಾರೆ. ಅವ್ರ ಭಾಷೆನೇ ಬೇಕು ಅಂದ್ರೆ ದೂರ ಹೋಗಿ ನೋಡ್ಕೋತಾರೆ. ಇವಾಗ ನಾವು ಅವ್ರಿಗೆ ಏನಂದ್ರೆ ಮನೆಯೊಳಗೆ ಸ್ಕ್ರೀನ್ ಏನಾಗಿದೆ ಅಂದ್ರೆ, ತೆಲುಗು ತಮಿಳವರು ಮನೆಗೆ ನಾವೇ ಒಂದು LED TV ಇಟ್ಟು ನಾವೇ ರಿಮೋಟ್ ಕೊಟ್ಟು ನಾವೇ ಫಿಲ್ಮ್ ಹಾಕಿ ನೋಡಿ ಅಂತ ಕೊಟ್ಟಂಗಾಗಿದೆ ಈಗ ಪರಿಸ್ಥಿತಿ. ಅರ್ಥ ಮಾಡ್ಕೊಳ್ಳಿ. ಸುಮ್ನೆ ಬಾಯಿಗೆ ಬಂದದ್ ಮಾತಾಡೋದಲ್ಲ. ಕಲ್ಚರ್ ಹಾಳಾಗತ್ತೆ, ಕಲ್ಚರ್ ಹಾಳಾಗತ್ತೆ, ಆಗತ್ತೆ ಆಗತ್ತೆ ಅನ್ಕೊಂಡು ಕುತ್ಕೊಂಡು ಈಗ ಏನ್ ಮಾಡಿದಾರೆ ನೀವು? ಗನಂದಾರಿ ಕೆಲಸ ಹೋಯ್ತಲ್ಲ, ಎಲ್ಲ ಹಾಳಾಗೋಯ್ತು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಗೊಂದು ಇಂಗ್ಲಿಷ್ ಸಿನಿಮಾ ಬಂದ್ರೆ ನಾ ನೋಡ್ಬೋದು, ಓಕೆನಾ? ನಮ್ಮ ಅಪ್ಪ ಅಮ್ಮ ಏನ್ ಮಾಡ್ಬೇಕು? ಏನ್ ಪಾಪ ಮಾಡಿದ್ದಾರೆ? ಈಗಿನ ಮಕ್ಳೇನ್ ಪಾಪ ಮಾಡಿದ್ದಾರೆ? ನೀವು ಆರಾಮ್ ಇಂಗ್ಲಿಷು, ನಿಮ್ಮ ಮಕ್ಕಳೆಲ್ಲ ಹೋಗೋದು ಇಂಗ್ಲಿಷ್ ಸ್ಕೂಲಲ್ಲೇ, ಓಕೆನಾ? ನಿಮ್ಗೆ ಅರ್ಥ ಆಗತ್ತೆ. ಬೆಂಗಳೂರಲ್ಲಿ ಬಿಡಿ, ನಾ ಬೆಂಗಳೂರೇ ಕರ್ನಾಟಕ ಅಲ್ಲ, ಅದನ್ನ ಸ್ವಲ್ಪ ವಿಚಾರ ಮಾಡಿ ನೀವು. ಬೆಂಗಳೂರಿಂದ ಆಚೆ ಕಡೆನೂ ಕರ್ನಾಟಕ ಇದೆ. ಹಳ್ಳಿಯವರಿಗೆ ಭಾಷೆ ಬರಲ್ಲ ಸ್ವಾಮಿ. ಇವತ್ತು ಅವ್ರು ಕಷ್ಟಪಟ್ಟು ಅರ್ಥ ಮಾಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ. ಆದ್ರೆ ಒಂದು ತಿಳ್ಕೊಳ್ಳಿ, ತಮಿಳು ತೆಲುಗಿಗೆ ಮೊದಲಿದ್ದಷ್ಟು ಕ್ರೇಜ್ ಇವಾಗ ಕರ್ನಾಟಕದಲ್ಲಿ ಇಲ್ಲ. ಅದರಲ್ಲೂ ತಮಿಳು ಸಿನಿಮಾಗಳಂತೂ ತುಂಬಾನೇ ಕಷ್ಟ, 1 ವೀಕ್ ಕೂಡ ರನ್ ಆಗಲ್ಲ ಇವಾಗ. ನಮ್ಗೊಂದು ಒಳ್ಳೆ ಟೈಮ್ ಬಂದಿದೆ, ಕನ್ನಡ ಸಿನಿಮಾಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಬರೋ ತರ ಕ್ರಿಯೇಟಿವಿಟಿ ಸಿನಿಮಾಗಳು ನಮ್ಮ ಇಂಡಿಯಾದಲ್ಲಿ ಯಾರು ಕೊಡ್ತಾ ಇಲ್ಲ. ಸೊ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಡಬ್ಬಿಂಗ್ ಬಂದ್ರು ಕೂಡ ನಮ್ಮ ಸಿನಿಮಾ ನಾವು ನೋಡ್ತೀವ್ರಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ಡಬ್ಬಿಂಗ್ ಸಿನಿಮಾ ಬಂದ್ರು ಕೂಡ ರನ್ ಆಗಲ್ಲ. ನಾನೇ ಹೇಳ್ತಾ ಇದ್ದೀನಿ. ಎಲ್ಲೋ ಬಾಹುಬಲಿ ಅಂತ ಒಂದು ಸಿನಿಮಾ, ಎಲ್ಲೋ ಎಂದಿರನ್ ಅಂತ ಒಂದು ಸಿನಿಮಾ ಸ್ವಲ್ಪ ರನ್ ಆಗ್ಬೋದು. ಯಾಕೆಂದ್ರೆ ಅದು ಡಬ್ಬಿಂಗ್ ಬರ್ದಿದ್ರು ಕೂಡ ಅಷ್ಟು ದುಡ್ಡು ಮಾಡುತ್ತೆ, ಬಂದ್ರು ಅಷ್ಟೇ ದುಡ್ಡು ಮಾಡುತ್ತೆ. ಬಟ್ ನಾರ್ಮಲ್ ತೆಲುಗು ತಮಿಳು ಸಿನಿಮಾಗಳೇನಾದ್ರೂ ಡಬ್ಬಿಂಗ್ ಆಗಿ ಬಂದ್ರೆ 100% ಯಾರು ನೋಡಲ್ಲ ಬಿಡಿ. ನೀವು ಬರಕ್ಕೆ ಒಂದ್ ವೀಕ್ ಎಲ್ಲ ಥಿಯೇಟರ್ ಇಂದ ಹೋಗಿರೋದು. ಯಾಕಂದ್ರೆ ನಮ್ ಜನಕ್ಕೆ ಅದು ಇಷ್ಟ ಆಗಲ್ಲ. ಅದು ಕೊನೆಗೆ ಏನಾಗತ್ತೆ ಅಂದ್ರೆ ಟಿವಿಗೆ ಮಾತ್ರ ಬರುತ್ತೆ. ಅದು ಟಿವಿ ರೈಟ್ಸ್ ಅವರು ತಗೊಂಡು ಅದು ಟಿವಿಯಲ್ಲೇ ಹಾಕ್ಬೇಕು. ಸೊ ಒಂದ್ ಚಾನ್ಸ್ ಕೊಡಿ. ನಾನು ಕೂಡ ಡಬ್ಬಿಂಗ್ ಹೋಗಿ ನೋಡಲ್ಲ, ನೀವೇನ್ ತಲೆ ಕೆಡ್ಸ್ಕೋಬೇಡಿ. ಬಂದ್ರೆ ಈ ತರದ ಸಿನಿಮಾಗಳು ಬಂದ್ರೆ ನಾಳೆ ನಮ್ಮ ಮನೆಯಲ್ಲೆಲ್ಲ ಹೋಗಿ ತೋರ್ಸಿಕ್ಕೆ ಅನುಕೂಲ ಆಗುತ್ತೆ ಅಷ್ಟೇ. ದೊಡ್ಡ ಬಜೆಟ್ ಸಿನಿಮಾಗಳು, ಒಂದು ಐತಿಹಾಸಿಕ ಹಿಸ್ಟ್ರಿಕಲ್ ಅಥವಾ ಮೈಥಾಲಜಿ ಈ ತರ ಸಿನಿಮಾಗಳು ಬಂದಾಗ ನಮ್ಮ ಮನೆಯವ್ರಿಗೆ ತೋರಿಸ್ಬೇಕು ಅನ್ಸುತ್ತೆ. ಇಂಗ್ಲಿಷ್ ಸಿನಿಮಾಗಳು ಸ್ಪೆಷಲಿ ಸ್ಪೈಡರ್ ಮ್ಯಾನ್ ಅಂತದ್ದು, ಓಕೆನಾ, ಕಿಂಗ್ ಕಾಂಗ್. ಕರ್ನಾಟಕದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬನಿಗೂ 2-3 ಭಾಷೆ ಬರುತ್ತೆ. ಯಾಕೆ ಅಂದ್ರೆ ಇದೇ ಒಂದು ರೀಸನ್. ಬೆಂಗಳೂರವ್ರಿಗೆ ಬರ್ತಾ ಇತ್ತು ಮೊದಲು 4 ಭಾಷೆ, ಇವಾಗ ಹಳ್ಳಿಯಲ್ಲಿರೋರಿಗೂ ಕೂಡ 3 ಭಾಷೆ, ಕನ್ನಡ, ಹಿಂದಿ, ಜೊತೆಗೆ ಇವಾಗ ಒಂದು ತೆಲುಗು ಸೇರ್ಕೊಂಡಿದೆ.
ತಮಿಳು ತುಂಬಾ ಕಷ್ಟ, ಯಾರು ಅಷ್ಟು ಆ ಕಡೆ, ಬಟ್ ಹೀರೋ ಹೀರೋಯಿನ್ಸ್ ಎಲ್ಲ ನಮ್ ಕಡೆ ಗೊತ್ತಿದ್ದಾರೆ, ಬಟ್ ತೆಲುಗು ತುಂಬಾ ನೋಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ತಪ್ಪಿಸ್ಬೇಕು ಅಂದ್ರೆ ಡಬ್ಬಿಂಗ್ ಬರ್ಬೇಕು. ಬಿಟ್ಟು ನೋಡಿ ಸರ್, ಅದನ್ನ ಒಂದು ವಾರ ಕೂಡ ಥಿಯೇಟರ್ಸ್ ಅಲ್ಲಿ ಇರಲ್ಲ. ನೀವು ಗಲಾಟೆ ಮಾಡ್ಬೇಕು ಅಂತಿಲ್ಲ, ನೀವು ಬೆಂಕಿ ಹಾಕ್ಬೇಕು ಅಂತಿಲ್ಲ, ಆ ಸಿನಿಮಾ ಇರೋದೇ ಇಲ್ಲ. ನಮ್ ಜನಕ್ಕೆ ಅದಿಷ್ಟ ಆಗಲ್ಲ. ಅಟ್ಲೀಸ್ಟ್ ಒರಿಜಿನಲ್ ಸಿನಿಮಾ ಬರೋ ತಪ್ಪತ್ತಲ್ವಾ? ಡಬ್ಬಿಂಗ್ ಬಿಟ್ಟು ನೋಡಿ, ತೆಲುಗುದವರಿಗೆ ತಮಿಳವ್ರಿಗೆ ಅವರಿಗೆ ಟೆನ್ಷನ್ ಸ್ಟಾರ್ಟ್ ಆಗತ್ತೆ. ಏನಪ್ಪಾ ಡಬ್ಬಿಂಗ್ ಬಂದ್ಮೇಲೆ ಕನ್ನಡ ಸಿನಿಮಾಗಳಿಗೆ ನಮಗ್ ಮಾರ್ಕೆಟೇ ಇಲ್ಲ, ಒಳ್ಳೆ ಸಿನಿಮಾಗಳು ಕೊಡ್ತೀವಿ, ಆದ್ರೂ ಕೂಡ ಅವ್ರು ಒಂದ್ ವಾರನೂ ಕೂಡ ಅವ್ರು ಇಷ್ಟನೇ ಪಡ್ತಾ ಇಲ್ಲ ಡಬ್ಬಿಂಗ್ ಸಿನಿಮಾ. ನಮಗೆ ಒರಿಜಿನಲ್ ಸಿನಿಮಾ ಬಿಡುವಾಗ್ಲೇ ಒಳ್ಳೆ ಕಲೆಕ್ಷನ್ ಆಗ್ತಾ ಇತ್ತು, ಈಗ ಡಬ್ಬಿಂಗ್ ಬಿಟ್ಮೇಲೆ ಕಲೆಕ್ಷನ್ ಆಗ್ತಾ ಇಲ್ಲ ಅಂತ ಅವರಿಗೆ ಟೆನ್ಷನ್ ಆಗತ್ತೆ. ನೀವು ಅಷ್ಟೆಲ್ಲ ಸಂಸ್ಕೃತಿ ಹೋರಾಟ ಮಾಡೋರು, ಓಕೆ ಡಬ್ಬಿಂಗ್ ಬೇಡ ಅಲ್ವಾ? ಡಬ್ಬಿಂಗ್ ಬೇಡದೆ ಬಿಟ್ಟಿರು ಬಾಹುಬಲಿನೇ, ಏನಾಯ್ತು? ರಾಗ ಅಂತ ಒಳ್ಳೆ ಸಿನಿಮಾ ಏನಾಯ್ತು? ಒಬ್ರಾದ್ರೂ ಮಾತಾಡಿದ್ರೆ ಎಲ್ಲೋಗಿದ್ರಿ ಸರ್ ಜಗ್ಗೇಶ್ ಅವರೇ? ನೀವು ಫಾರಿನ್ ಟೂರ್ ಮಾಡ್ತಾ ಇದ್ರಿ, ಹೋರಾಟ ಮಾಡಿದ್ರ, ಬಂದ್ರ? ನಿಮ್ಮ ಮೇಲೆ ನಮ್ಗೆ ತುಂಬಾ ಅಭಿಮಾನ ಇದೆ. ನಿಮ್ ಶೋಗಳನ್ನ ನೋಡಿದವರು, ಕಾಮಿಡಿ ಕಿಲಾಡಿಗಳು, ನಿಮ್ ಸಿನಿಮಾಗಳನ್ನ ನೋಡಿದವರು, ನಿಮ್ಗೆ ತುಂಬಾ ಪ್ರೀತಿ ಇದೆ ಅಂತ ನನ್ಗೆ ಗೊತ್ತು. ರಾಜ್ಕುಮಾರ್ ಅವ್ರನ್ನ ತುಂಬಾ ಪ್ರೀತಿ ಮಾಡ್ತೀರಾ. ಬಟ್ ಮೊದಲಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬಾ ವ್ಯತ್ಯಾಸ ಇದೆ ಸರ್. ರಾಜ್ಕುಮಾರ್ ಅವ್ರ ಕಾಲದಲ್ಲಿ ಡಬ್ಬಿಂಗ್ ಯಾಕೆ ಬೇಡ ಅಂದ್ರು ಅಂದ್ರೆ ಅವಾಗಂತ ಸಿನಿಮಾಗಳು ಬರ್ತಾ ಇತ್ತು. ಅವಾಗ ಇಡೀ ದಕ್ಷಿಣ ಭಾರತದಲ್ಲಿ ಯಾರು ಕೂಡ ರಾಜ್ಕುಮಾರ್ ಕನ್ನಡದಲ್ಲಿ ತರ ಸಿನಿಮಾಗಳು ಬರ್ತಾ ಇರಲಿಲ್ಲ, ಹಂಗಾಗಿ ಅಷ್ಟು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಬಟ್ ಇವಾಗ ಹಾಗಲ್ಲ, ನಮ್ಗಿಂತ ಒಂದ್ ಕೈ ಮೇಲೋಗಿದ್ದಾರೆ ತೆಲುಗುದವರು. ಕ್ವಾಲಿಟಿ ಇಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು, ಓಕೆನಾ? ಇವಾಗ ನಾವು ಅವ್ರಕ್ಕಿಂತನೂ ಕಡಿಮೆ ಇಲ್ಲ ಅನ್ನೋ ರೇಂಜಿಗೆ ಬಂತು. ಶುದ್ಧಿ ಅಂತ ಒಂದು ಮೂವಿ ನೋಡಿ, ಹಾಲಿವುಡ್ ಮೂವಿ ನೋಡ್ದಂಗಾಗತ್ತೆ. ಏನ್ ಕ್ರಿಯೇಟಿವಿಟಿ ಮೂವೀಸ್ ಬರ್ತಾ ಇದೆ ಸರ್. ನಾವು ಸಪೋರ್ಟ್ ಮಾಡ್ತೀವಿ, ನೀವು ತಲೆ ಕೆಡಿಸ್ಕೋಬೇಡಿ. ನಮ್ಮ ಕನ್ನಡ ಸಿನಿಮಾಗಳನ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ. ಡಬ್ಬಿಂಗ್ ಬರಬೇಕು ಅನ್ನೋದು ಒಂದೇ ರೀಸನ್ಗೆ ಒರಿಜಿನಲ್ ಸಿನಿಮಾ ಬರೋದು ಕಡಿಮೆ ಆಗುತ್ತೆ. ಇಲ್ಲಿರೋ ಎಲ್ಲರೂ ಕೂಡ ಕನ್ನಡದಲ್ಲೇ ನೋಡಕ್ ಟ್ರೈ ಮಾಡ್ತಾರೆ. ಅಟ್ಲೀಸ್ಟ್ ಅದು ಓಡತ್ತಾ ಬಿಡತ್ತೋ, ಒರಿಜಿನಲ್ ಸಿನಿಮಾ ಬರೋದು ಕಡಿಮೆ ಆಗುತ್ತೆ ಅನ್ನೋ ಒಂದೇ ಒಂದು ರೀಸನ್ಗೆ ಹೇಳ್ತಾ ಇರೋದು ಅಷ್ಟೇ. ನಾನು ಲಿಪ್ಸಿಂಗ್ ಸರಿಯಾಗಲ್ಲ, ಓಕೆ, ನನಗೂ ಗೊತ್ತದು. ಬಟ್ ಅದೇ ಒಂದು ಇಟ್ಕೊಂಡು ನೀವು ಕನ್ನಡ ಭಾಷೆನ ಕೊಲ್ತಾ ಇದ್ದೀರಾ. ಜಗ್ಗೇಶ್ ಸರ್, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಜಗ್ಗೇಶ್ ಇರ್ಬೋದು ಅಥವಾ ಯಾರೇ ಡಬ್ಬಿಂಗ್ ವಿರೋಧ ಮಾಡ್ತಾ ಇರೋರು, ದಯವಿಟ್ಟು ಡಬ್ಬಿಂಗ್ ಬರೋಕೆ ಬಿಡಿ ಸರ್. ಇಲ್ಲ ನೀವು ಒರಿಜಿನಲ್ ಸಿನಿಮಾಗಳನ್ನ ಲಿಮಿಟೆಡ್ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಮಾಡೋಕೆ ಟ್ರೈ ಮಾಡಿ. ನೀವೆಲ್ಲ ಒಂದು ಚೇಂಬರ್ ಅಲ್ಲಿ ಮಾತಾಡಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ, ನೀವು ಟೀಮ್ ಎಲ್ಲ ಕೂತು ಒಂದ್ಸಲ ಡಿಸೈಡ್ ಮಾಡ್ಕೊಂಡು ಅದನ್ನ ಮಾಡಕ್ ಆಗುತ್ತೆ ಅಂದ್ರೆ 100% ನನಗೆ ನಮ್ಮೆಲ್ಲರ ಸಪೋರ್ಟ್ ನಿಮ್ಗಿರುತ್ತೆ. ಡಬ್ಬಿಂಗ್ ಬೇಡ ಅಂತ ನಾವು ಒಪ್ಕೋತೀವಿ. ಬಟ್ 200 ಇದೇ ತರ ರಿಲೀಸ್ ಆಗೋದಾದ್ರೆ ದಯವಿಟ್ಟು ಡಬ್ಬಿಂಗ್ ಬಿಡಕ್ ಅಂತ ಹೇಳ್ಬೇಕಾಗಿರೋರು ನಾವು. ನಾವೇ ಇಲ್ಲ ಅಂದ್ರೆ ನೀವಿಲ್ಲ. ಇವತ್ತೆಲ್ಲ ಭಾಷೆಗಳ ಸಿನಿಮಾಗಳನ್ನು ನಾವೇ ಬೆಳೆಸಿರೋದು. ಒರಿಜಿನಲ್ಲು ನೋಡ್ತೀವಿ, ಡಬ್ಬಿಂಗ್ ಬಂದ್ರು ನೋಡ್ತೀವಿ, ಓಕೆನಾ? ದಯವಿಟ್ಟು ಅದನ್ನೇ ಹೇಳ್ತಾ ಇರೋದು. ಡಬ್ಬಿಂಗ್ ಬಂದ್ರೆ ಕನ್ನಡನಾದ್ರೂ ಉಳಿಯುತ್ತೆ ಬಿಡಿ. ನೋಡಿ, ನಿಮಗೆ ಬಿಟ್ಟಿದ್ದು, ಸ್ವಲ್ಪ ವಿಚಾರ ಮಾಡಿ, ಸಿಲ್ಲಿಯಾಗಿ ಥಿಂಕ್ ಮಾಡೋದನ್ನ ಬಿಡಿ.
ಭಾಷೆ ಬಗ್ಗೆ ಪ್ರೀತಿ ಇದ್ರೆ ಡಬ್ಬಿಂಗಿಗೆ ಅವಕಾಶ ಮಾಡಿಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು, ಮತ್ತೇನು ಕೇಳಲ್ಲ. ಅದ್ರ ಅನ್ನಾಗತ್ತೋ ಬಿಡತ್ತೋ, ಓಕೆನಾ? ಕನ್ನಡನ ಕೊಲ್ಬೇಡಿ. ತುಂಬಾ ಬೇಜಾರಾಯ್ತು, ರಾಗ ಅಂತ ಒಂದು ಸಿನಿಮಾ ಅಷ್ಟು ಸಫರ್ ಮಾಡ್ತಾ ಇರುವಾಗ ಯಾವೊಬ್ಬ ಹೀರೋ ಕೂಡ ಬರಲಿಲ್ಲ ಮಾತಾಡ್ಲಿಕ್ಕೆ ಅದ್ರ ಬಗ್ಗೆ. ಎಲ್ಲ first day first show Bahubali ನೋಡೋದ್ರಲ್ಲೇ busy ಆಗೋದ್ರು. 500,000 ರೂಪಾಯಿ ಕೊಟ್ಟು ಕೋಟಿ ಕೋಟಿ ಬಿಸ್ನೆಸ್ ಮಾಡ್ಕೊಂಡು ಅವ್ರು ಹೋದ್ರು. ಡಬ್ಬಿಂಗ್ ಬಂದಿದ್ರು ಅಷ್ಟೇ ಬಿಸ್ನೆಸ್ ಆಗ್ತಿತ್ತು, ಅದು ಬೇರೆ ಪ್ರಶ್ನೆ. ಅಟ್ಲೀಸ್ಟ್ ನಾವು ನಮ್ಮ ಭಾಷೆಯಲ್ಲಿ ನೋಡ್ತಾ ಇದ್ವಿ. ಎಲ್ಲರಿಗೂ ಅವ್ರವ್ರ ಭಾಷೆಯಲ್ಲಿ ನೋಡೋ ಒಂದು ಅದೃಷ್ಟ ಇದೆ, ನಮ್ಗಿಲ್ವಾ? ಏನ್ ಕರ್ಮಸ್ವಾಮಿ ಇದು? ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ನನ್ನ ಒಪಿನಿಯನ್, ನಿಮ್ಗೇನ್ ಅನ್ಸುತ್ತೋ.